ಅಜ್ಜ ರೊಕ್ಕ ಕೊಡು ಅಜ್ಜ.
ಆ
ಅಜ್ಜ ರೊಕ್ಕ ಕೊಡ.
ತಿನ್ನಾಕ
ತಿನ್ನಕಲ್ಲ ಅಜ್ಜ.
ಹಾ ಏ ತಿನ್ ತಿನ್ನಾಕ ಮನ್ಯಾಗ ಐತಳೋ ನೀನು, ಮನ್ಯಾಗ ತಂದು ಇಟ್ಟೈತಿ ಸೋಮವಾರ ದಿನ ಅಲ್ಲಿ.
ರೊಕ್ಕ ಯಪ್ಪ ತಿನ್ನಕಲ್ಲಪ್ಪ ರೊಕ್ಕ.
ಓ ರೊಕ್ಕ, ಹಾ ಕೊಡ್ತೀನಿ ಬಾ ರೊಕ್ಕ.
ಹಾ
ರೊಕ್ಕ ರೊಕ್ಕ ತೊಗೊಂಡ್ ಏನ್ ಮಾಡ್ತೀರಿ ರೊಕ್ಕ?
ಬುಕ್ಕ ಪೆನ್ನ ಕೆಚ್ಚು ಬೆನ್ನ ಸೀಸ ಇಲ್ಲ.
ಗರೆ ಗರ ಗೋಳೆ ಪಾಪಡಿ ತಗೋತಿ?
ಬ್ಯಾಡ
ಅಂಗಡ್ಯಾಗ ಪಾಪಡಿ ಬೇಕು ನಿಂಗ ಪಾಪಡಿ?
ಬ್ಯಾಡ.
ಹ್ಞೂ ಪೇಡೆ ತಗೋತಿ?
ಆಹಾ ತೋತೋ ಮಾರಾಯ ಪೇಡೆ ಪಾಪಡಿ ಅಲ್ಲೋ.
ಹ್ಞೂ ಮತ್ತೇನು ಬೇಕುವಾ?
ಬುಕ್ಕ ಪೆನ್ನ ಸೀಸ ಮಾರಾಯ.
ಹಾ ಹಾ ಬುಕ್ಕ ಪೆನ್ನ ಸೀಸ ತಗೋತಿ?
ಹಾ
ಏ ಹಂಗಾದ್ರೆ ತಗೊಳಕ್ಕೆ ತಂಗಿ ಅಲ್ಲಿ ತಾರವನ ಮನಿಗೆ ಹೋಗಿ ಬರ್ ನೋಡಿ, ನಮ್ಮ ತಾರವನ ಮನಿಗೆ.
ಹಾ
ಹ್ಞೂ ಬಾ ಹೋಗುನು. ತಾರಕ್ಕ ಬಿಂದಿಗೆ ನಾ ನೀರಿಗೆ ಹೋಗುವೆ, ತಾರೆ ಬಿಂದಿಗೆಯ ತಾರೆ ಬಿಂದಿಗೆಯ. ತಾರವಾ ಏ ತಾರಕ ಏ ತಾರಕ.
ಬಾರೋಪ ಬಾಳಣ್ಣ ಬಾ, ಎಷ್ಟ್ ಒದರ್ತಿ. ಬಾರೋಪ ಬಾಳಣ್ಣ ಬಾದುಸ್ ಬಂದಿ ಕುಂಡ್ ಬಾ. ಕುಂಡ್ ಬಾಳಣ್ಣ ಕುಂಡ್.
ಓ ಏನಂದಿ ತಂಗಿ?
ಕುಂಡ್ ಬಾಳಣ್ಣ ಕುಂಡ.
ಹಾ ಹಾ
ಇದ್ಯಾರ ಮಗಳು ಬಾಳಣ್ಣ?
ಏನಂದಿ ತಂಗಿ?
ಇದ್ಯಾರ ಮಗಳ ಹುಡುಗಿ?
ಆ
ಇದ್ಯಾರ ಹುಡುಗಿ?
ಇದ ಈಕೆ ತಂಗಿ ನಮ್ಮ ತಾನಾಜಿ ಮಗಳ ತಾರಕ.
ಹಾ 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 ಹಾ.
ನಮ್ಮ ತಾನಾಜಿ ಮಗಳಿಕೆ ಈಕೆ ದೊಡ್ಡಕ್ಕೆವ.
ಏನ್ ಬಾಳಣ್ಣ ಬಾಳ್ ದಿವ್ಸಕ್ ಬಂದಿ?
ಹೊಲದಾಗ ಏನಿಲ್ಲಳವ, ಗೊಂಜಾಳ ಐತಿ ಒಂದ್ ಎಕರೆ ಗೊಂಜಾಳ ಐತಳವ.
ಗೊಂಜಾಲ ಬಾಳಣ್ಣ ಬಾಳ್ ದಿವ್ಸಕ್ ಬಂದಿ ಈ ಕಡೆ.
ಏನಂದಿ ತಾರಕ?
ಗೊಂಜಾಲ ಬಾಳಣ್ಣ ಬಾಳ್ ದಿವ್ಸಕ್ ಬಂದಿ. ಮನಿ ಕಡೆ ಏನೇನ್ ಮಾಡತ್ತಾರ?
ಓ ಹಿಂಗಂದೇನವ?
ಹಾ
ಏನ್ ಮಾಡುದು ಬಿಡವ, ನಮ್ಮ ನೂರ ಎಂಟು ದಗದ ಹತ್ತು ಊರು ತಿರ್ಗಾಡ್ಬೇಕು ದಿನಾನ. ಏನ್ ಮಾಡ್ತಿ, ಒಂದು ಎರಡು ಎಮ್ಮಿಗಳು ದಲಾಲಿಗೆ ಬೇರೆ ಮಾಡಕ್ ಹೋತನು. ಈ ವಾರದಾಗ ಐದಾರು ಸಂತಿಗಳು ಬರ್ತಾವು. ಏನ್ ಮಾಡಕ್ಯವ, ನನಗೂ ಹಣಗಲ್ ಭಾಳ ಐತಿ.
ಮನ್ಯಾಗೆಲ್ಲ ಹೆಂಗದಾರ, ಆರಾಮ್ದಾರು ಎಲ್ಲಾರು?
ಹಾ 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 ಮನ್ಯಾಗ ಎಲ್ಲಾರು ಆರಾಮದಾರವ, ಎಲ್ಲಾರು ಆರಾಮದಾರ. ಅಂದಂಗ ನಿಮ್ಮಲ್ಲಿ ಎಲ್ಲ ಆರಾಮ ಐತ್ಲ, ನಿಮ್ಮದೆಲ್ಲ ಪಾಡ ಐತ್ಲ?
ಹಾ ನಮ್ದು ಎಲ್ಲ ಪಾಡೈತೆ. ಮನಿ ಕಡೆ ಎಲ್ಲ ಆರಾಮ್ದಾರು?
ಏನಂದಿ ತಾರಕ?
ಮನಿ ಕಡೆ ಎಲ್ಲ ಆರಾಮ್ದಾರು?
ಮನಿ ಕಡೆ ಏ ಎಲ್ಲಾರು ಬೇಷದಾರವ.
ಹಾ
ಅಂದಂಗ ನಿಮ್ಮದೆಲ್ಲ ಪಾಡ ಐತ್ಲ ತಂಗಿ?
ಹಾ ನಮ್ದು ಎಲ್ಲ ಪಾಡೈತ್ ಬಾಳಣ್ಣ.
ಹಾ ಹಾ ಅವ್ ಮೊಸರನ್ನ ಎಲ್ಲಿ ಹೋಗ್ಯಾನ?
ಏನ್ ಮಾಡ್ತಾನೋ ಬಾಳಣ್ಣ, ಈಗ ಹೊಲ ಕಡೆ ಹೋಗ್ಯಾನ.
ಈಗ ಎಂತ ಜಳಕವ, ಈಗ ಹೆಂಗ್ ಜಳಕ ಮಾಡ್ತಾನವ ಮೊಸರನ್ನ? ಈಗ ಎಂತ ಜಳಕ ಅದ, ಈಗ ಯಾಕೆ ಹೋಗ್ಯಾನ ಜಳಕವ?
ಜಳಕಲ್ಲೋ ಬಾಳಣ್ಣ, ಮೇವಿಗೆ ಮೇವಿಗೆ ಮೇವ್ ಹೋಗ್ಯಾನ ಮೈಗೆ ಮೇವಿಗೆ ಮಾರಯ್ಯ.
ಹ್ಞೂ ಏನಂದಿ ತಂಗಿ? ಓ, ಮೇವ್ಗೆ ಹೋಗ್ಯಾನ?
ಹಾ.
ಇರ್ಲಿ ಅಲ್ವಾ, ಇರ್ಲಿ. ಅಂದಂಗ ದನಗಳ ಕರ ಅದು ಎಟ್ ಮಾಡ್ಯಾರಿವ?
ಒಂದ್ ನಾಲ್ಕು ದಾವಳ.
ಏನಂದಿ?
ಒಂದ್ ನಾಲ್ಕು ದಾವ.
ನಾಲ್ಕು ಅದಾವು.
ಹಾ.
ಎಟ್ವಾ ಏನೇನು ಆಕಳ ಎಮ್ಮಿಗಳ? ನಾಲ್ಕು ಎಮ್ಮೆ ಅದಾವನ?
ಒಂದೆರಡ ಆಕಳ ಒಂದೆರಡು ಎಮ್ಮಿ ದಾವಳ.
ಹಾ, ಏ ಇರ್ಲಿ ಹೇಳ ತಂಗಿ, ಚಲೋ ಆತಾಳೆ ಅವು ತಾರಕ್.
ಅಜ್ಜ ಮನಿಗ್ ಹೋಗೋಣ ಬಾ.
ಏನಂದಿ ತಂಗಿ?
ಮನಿಗ್ ಹೋಗೋಣ ಬಾ.
ಮನಿಗೆ ಆ, ಹೋಗುನು ಗಪ್ಪ, ಹೋಗುನು ಹೋಗುನು.
ಹಾ. ಕರಿಯವ್ವ ಕಂಟೆ ಹೆಂಗ್ದಾರೋ ಬಾಳಣ್ಣ?
ಆಕಿ ಸಾತ ಹನ್ನೆರಡು ವರ್ಷ ಆತಾಳ ತಾರಕ್ಕ, ಹನ್ನೆರಡು ವರ್ಷ ಮ್ಯಾಲ ಹನ್ನೆರಡು ತಿಂಗಳ ಆತೇವ.
ನಿನ್ ಹೆಂಡ್ತಿ ಅಲ್ಲೋ ಬಾಳಣ್ಣ, ಕಂಟೆವ್ವ ಕರಿಯವ್ವ ಹೆಂಗ್ದಾರ?
ಏನಂದಿ ತಾರಕ್ಕ?
ನಿನ್ ಹೆಂಡ್ತಿ ಅಲ್ಲ, ಕಂಟೆವ್ವ ಕರಿಯವ್ವ ಹೆಂಗ್ದಾರ?
ಓ ಹೋ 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 ಹೋ, ಕಂಟ್ಯವ್ವ ಕರಿಯವ್ವ ಅಂದೆ.
ಹಾ.
ಅವ್ರಿಗೇನ್ ದಾಡಿ ಬಿಡೋ ನೀನ್ ಹುಚ್ಚಿ. ದಿನ ಊರ್ ಹತ್ತು ಊರ್ ತಿರ್ಗಾಡ್ತಾರ ಅವ್ರ. ಈಗ ಹೆಂಗಾರು ಸರ್ಕಾರ ಬಸ್ ಬಿರಿ ಮಾಡೈತೆ ತಂಗಿ, ಹರ್ಯಾಗ ಹೈತಾರ ಅಂದ್ರ ರಾತ್ರಿ ಎಂಟಕ ಬರ್ತಾರೇವ ಅವ್ರ. ಅವ್ರಿಗೇನು ಅಗದಿ ಆರಾಮದಾರ, ಅಗದಿ ತಸ್ಮಿ ಜಿಲ್ಲೆ ಅಗದಿ ಚಲೋ ಅದಾರ ಅವ್ರ. ಏನ್ ಮಾಡುದ್ವಾ, ನಂದ ಜಲ ಮೇಲ ಹಾಳಾತು. ಏನ್ ಮಾಡ್ತಿ, ಹೆಂಗಸ್ ಒಂದ್ ಸತ್ತು ಹೋತು, ಹನ್ನೆರಡು ವರ್ಷ ಆತು. ಏನ್ ಮಾಡಾಕಿ, ನಂದು ಎಲ್ಲ ತಾಳೆ ತಾಗೇರಿ ಆಗೈತ್ವಾ, ಏನ್ ಮಾಡಾಕಿ?
ಹಾ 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 ಹಾ. ಅಜ್ಜ ಮನಿಗ್ ಹೋಗೋಣ ಬಾ, ಮಮ್ಮಿ ಬೈತಾಳೆ.
ಏನಂದಿ ತಂಗಿ?
ಮನಿಗ್ ಹೋಗೋಣ ಬಾ, ಮಮ್ಮಿ ಬೈತಾಳ, ಟೈಮ್ ಬಾಳ ಆಗೈತೆ.
ಯಾ ಹೋಗುನು ಗಪ್ಪ ಅವ, ಬಾಳ ದಿನಕ್ಕೆ ಬಂದದೀವು. ಒಂದ್ ದಿವ್ಸ ತಾರಕನ್ ಜೋಡಿ ಮಾತಾಡಿಕೇಸಿ ಕಷ್ಟ ಸುಖ ಕೇಳ್ಕೊಂಡ ಹೋಗುನು.
ಹಾ.
ಮನಿಯಲ್ಲಿ ಓಡಿ ಹೋಗುದೈತಿ, ಹೋಗುನು ಗಪ್ಪ ತಂಗಿ, ಹೋಗುನು. ಹೋಗುದ್ನಾ ನೀನು ಗೋಳೆ ಕೊಂಡು ಕೊಡ್ತಾನ ಗಪ್ಪ, ಗೋಳೆ
ಗಳ ಬ್ಯಾಡ ನಂಗೆ.
ಆ, ಗೋಳೆ ಕೊಂಡು ಕೊಡ್ತಾನ. ಅಲ್ಲಿ ಪೇಡೆ ಬೇಕಣತಿದ್ದಿ ಮತ್ತೆ ಬಿ ಹಿಂಗಂತೇನ. ಹೋಗುನು ಗಪ್ಪ ಹೋಗುನು. ಒಂದ್ ಈಟ ಸಮಾಧಾನ ಕೊಂಡು ಇನ್ನೊಂದ್ ಈಟ ತಾರಕನ್ ಜೋಡಿ ಮಾತಾಡ್ನು. ತಾರಕನ್ ಜೋಡಿ ಮಾತಾಡಿ ಒಂತ ಹೋಗುನು ಗಪ್ಪ ಅವು ಮನಿಗೆ.
ಹ್ಮ್.
ಹ್ಮ್.
ಬಾಳಣ್ಣ ಬಾಳ ದಿವ್ಸಕ್ ಬಂದಿ, ಒಂದೆರಡ್ ಕಪ್ ಚಾ ಮಾಡ್ಸುನ್ ಗಪ್ಪ.
ಏ ಊಟ ಏನು ಬ್ಯಾಡವಾ, ಊಟ ಎಲ್ಲ ಮಾಡ್ಕೊಂಡ ಬಂದಿದ್ದೇವು. ಭಾಳ ದೊಡ್ಡ ಮನಸ್ಸು ತಂಗಿ ನಿಂದ. ಊಟ ಏನು ಬ್ಯಾಡ, ಇದ ಮಾಡ್ಕೊಂಡ ಬಂದೀವ್ ನೋಡ್ದ ಊಟ.
ಊಟ ಅಲ್ಲೋ ಬಾಳಣ್ಣ, ಚಾ ಮಾಡ್ಸುನ್ ಒಂದೆರಡ್ ಕಪ್.
ಏನಂದಿ ತಂಗಿ?
ಒಂದೆರಡ್ ಕಪ್ ಚಾ ಮಾಡ್ಸುನ್ ಗಪ್ಪ.
ಏ ಊಟ ಬ್ಯಾಡವಾ, ಇದ ಮಾಡ್ಕೊಂಡ್ ಬಂದೇವ್ ಊಟ.
ಊಟ ಅಲ್ಲೋ ಬಾಳಣ್ಣ, ಚಾ ಚಾ.
ಚಾ ಅಂದಿ?
ಹಾ.
ಏ ಬಿಡವ, ನಿಮ್ಗೆ ಯಾಕೆ ಸುಮ್ಮ ತೊಂದ್ರಿ?
ಇಲ್ಲ ಗಪ್ಪ, ಬಾಳ ದಿವ್ಸಕ್ ಬಂದಿ, ಒಂದೆರಡ್ ಕಪ್ ಮಾಡ್ಸುನು.
ಏ ಬ್ಯಾಡವಾ ಬ್ಯಾಡ, ಚಾ ಏನ್ ಮಾಡಿಸ್ಬ್ಯಾಡ ತಂಗಿ. ಚಾ ಮಾಡಿಕ್ಕಿಂತ ಹೆಚ್ಚಿಂದ ಆತ್ವಾ. ನೀ ಏನ್ ಅಂದಿಲ್ಲ, ಇದು ಬಾಳ ನನಗ್ ಖುಷಿ ಆತ ತಾರಕ್ಕ, ಬಾಳ ಖುಷಿ ಆತೇವ.
ಇರ್ಲಿ ಗಪ್ಪಪ್ಪ, ಒಂದೆರಡ್ ಕಪ್ ಚಾ ಮಾಡ್ಸುನು.
ಏ ಚಾ ಏನು ಬ್ಯಾಡ ತಂಗಿ, ಸಾರ್ಕಿ ಸಾರ್ಕಿ ಚಾ ಕುಡಿಯತ್ಲೆ ನನಗ ಪಿತ್ತ ಬಾಳಗ ಆಯ್ತು ತಂಗಿ. ಹಿಂಗಾಗಿ ನಾ ಹರ್ಯಾಗ ಮಧ್ಯಾಹ್ನದಾಗ ಚಾ ಕುಡಿಯಂಗಿಲ್ಲ ತಂಗಿ. ಸಂಜೆ ಒಂದ ಸಲ ಚಾ ಕುಡಿತೇನೆ, ಅದು ಸಕ್ಕರಿ ಚಾ ಪುಡಿ ಹಾಕ್ಲಾರ ಚಾ ಕುಡಿತೇನೆ ತಂಗಿ.
ಅದೆಂತದೋ ಬಾಳಣ್ಣ, ಸಕ್ರಿ ಚಾ ಪುಡಿ ಇಲ್ದ ಚಾ?
ಏ ತಂಗಿ, ಅದ ಗಂಡ ಮಕ್ಳು ಕುಡಿ ಚಾ ಅಷ್ಟ ತಂಗಿ. ಯಾವಾಗ ಯಾವಾಗರೆ ಅಪ್ಪಿ ತಪ್ಪಿ ಹೆಣ್ಮಕ್ಳು ಅಟಟ್ ಕುಡಿತಾರ, ಇಲ್ಲಾರ ಹೆಣ್ಮಕ್ಳು ಬಾಳ ಕುಡಿದಿಲ್ಲ ಅದನ್ನ, ಆದ್ರ ಗಂಡ ಮಕ್ಳ ಬಾಳ ಕುಡಿತಾರ. ಸುಮ್ಮ ಅಪ್ಪಿ ತಪ್ಪಿ ಯಾರ ಒಬ್ರು ಕುಡಿತಿರ್ತಾರ ತಂಗಿ, ಅಂತ ಚಾ ಅದೇವ.
ಹಾ ಹಾ ಹಾ.
ಬಳನ ನಮ್ದೊಂದ್ ಎಮ್ಮಿ ಕೊಡ್ದೈತಿ, ಯಾವ್ದಾರ ಗಿರಾಕಿದ್ರ ಕರ್ಕೊಂಬಾ.
ಹಾ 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 ತಂಗಿ ಅಲ್ಲಿ ಬದಾನಳವ ಬದಾನು ಕರ್ಕೊಂಡ್ ಬರ್ತಾನಳೆ ಅವ ನಾಳೆ ನಾಳೆ ಕರ್ಕೊಂಡ್ ಬರ್ತಾನ ತಗೋ ತಂಗಿ. ಅಂದಂಗ ನಾವು ನಡೀನು ಅವ.
ಆದ್ರ ಆತಳಪ್ಪ, ಹೋಗ್ ಬಾ.
ಆದ್ರ ಆತಳವ ತಾರಕ ನಾವು ಬರ್ತೇವಳವ ಅಂತ ಆರಾಮಿರ್ನಿ. ಇವ್ ನಡಿ ತಂಗಿ ಹೋಗು ನೀವು. ತಂಗಿ ಇಲ್ಲಿ ಇಟಾನ ಮಾದಾನ ಗಟ್ಟಿ ಭೇಟಿಯಾಗಿ ಹೋಗುಣ ಬಾಯ ಕುತಾರ ಅವರು ಹೊರಗ.
ಹಾ ಬ್ಯಾಡ ಮಾರಾಯ, ಹೋಗುಣ ಬಾ ಮನಿಗ್.
ಆ
ಮನಿಗ್ ಹೋಗುಣ ಬಾ.
ಯಾ ಬರುದು ಬಂದಿದ್ದೇವು, ಇನ್ನೊಂದ್ ಈಟ ಒಂದ್ ಈಟ ಮಾತಾಡಿ ಹೋಗುಣ ಬಾ. ಏನ್ ನಡ್ಸೇರಿ ಓ ಇಟ್ಟಣ್ಣ ಮಾದಣ್ಣ?
ಯಾನೇನ್ ಬಾರೋ ಬಾಳನ್ ಬಾ ಬಾ. ಕೊಂಡ್ ಕೊಂಡ್ ಬಾಳನ್ ಕೊಂಡ್ ಕೊಂಡ.
ಏ ಕೂತೀವ್ರಿಪ್ಪ ಶಿವಾಯನಮ. ಹಾ ಹಾ ಹಾ
ಏನು ಬಾಳನ್ ಭಾಳ ದಿವ್ಸಕ್ಕೆ ಬಂದ್ಲಾ?
ಏನಂದಿ ಮಾದಾನ?
ಭಾಳ ದಿವ್ಸಕ್ಕೆ ಬಂದಿ.
ಹಾ ಹಿಂಗಂದೇನ? ಏನ್ ಬಿಡೋಪ್ಪ, ನಮಗೂ ಸಡುವಾಗುದ್ರ ಹಗಲೆಲ್ಲ ಬರಾಕ. ಯಾವಾಗ ಬರವ ಹಗಲೆಲ್ಲ?
ಹಾ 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 ಹಾ
ಸುಮ್ಮ ಹಂಗ ಏರೇ ಈಗ ಬಂದ್ ಒಂದ್ ಮೂರ್ ತಿಂಗಳ ಮ್ಯಾಲ ಆಗಿ ಹೋತ್ಲನ ಇಲ್ಲಿ.
ಹಾ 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 ಲಾಕ್
ಯಾವಾಗಂದ್ರ ಆ ನಿಮ್ಮ ಸಿದ್ಧಾನ ಮದ್ವೆ ಆತ್ ನೋಡ, ಅವಾಗ ಬಂದಿನಿ ನಾನ.
ಹಾ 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 ಲಾಕ್ಡೌನ್ದಾಗ ಆರಾಮಿಲ್ಲಾಗಿತ್ತ ನಿನಗೆ, ಹಿಂಗೆ ಯಾಕಾಗ್ಯದಿ?
ಏ ಲಾಕ್ಡೌನ್ದಾಗ ಇನ್ನು ಜರ ಆಗಿರ ಹೋಗಿನಿ ಮ್ಯಾಲ.
ಹಾ ಅದ ಅವನ ಅವನ ಹಡ್ಡಿ.
ಹ್ಮ್ ಏನಂದಿ?
ಲಾಕ್ಡೌನ್ದಾಗ ಆರಾಮಿಲ್ಲಾಗಿತ್ತನೋಪ.
ಎಲ್ಲ ಅದಲ್ಲ ಅದನ್ನ ಹೇಳಿ ಲಾಕ್ಡೌನ್ದಾಗ.
ಹಾ
ಏ ಸುಮ್ಮ ದೇವ್ರ ಬಾಳ ಚಲೋ ಅಂತಂದು ಉಳಿದ್ನೋ ಮರನೇ ಇಲ್ಲಾರ ಹೋಗಿನ್ಯ.
ಏ ದೇವ್ರ ಪುಣ್ಯ ಚಲೋ ಐತ್ಲ.
ಬಾ ಬಾ ಬಾಳ ಕೆಟ್ಟ ಜುಗಾರ ಬಿಟ್ಲಾಗ ನಾ ಒಬ್ಬ ಅಲ್ಲೋ ಹುತ್ತ ಎಂತಿತ್ತಾವ್ ಸತ್ ಹೋದಾಗ.
ಹೌದು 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 ಹೌದು. ಏ ನೀ ಉಳ್ದ ದೈವಲ.
ಏ ಮರೇನ ಬಾಳ ಅನಾಹುತ ಅದ ಅದ್ ಕಾಯಿಲೆ ಅವನ ಅವನ.
ಹಾ ಹೌದು ಹೌದು ಹೌದು.
ಅಂದಂಗ ಇಟ್ಟಣ್ಣ ನಿಂದ ಹೆಂಗ್ ನಡ್ದೈತಿ ತಬ್ಯತ?
ನಮ್ಮದು ದುಡಿದ ನಡ್ದೈತಿ ನಾವು ಬಡ್ಡಿಂದ ಹಂಗ.
ಏನಂದಿ?
ಬಡ್ಡಿಂದ ದುಡಿದ ನಡ್ದೈತಿವಪ್ಪ.
ದುಡಿದ ದುಡಿದ ಯಾರಿಗ್ ಬಿಟ್ಟೈತಿ ಬಿಡೋ ನೀನು ಹುಚ್ಚ.
ಹಾ,
ಎಲ್ಲಾ ಬಾರ್ದಾರ್ ಬಾಳ ಮಾಡ್ಯಾರಪ್ಪ ನೀವು ಮನಿ ಮುಂದೆ ಬೋರ ಶೆಡ್ಡ ಪಡ್ಡ.
ಎಲ್ಲ ಮಾಡಿದ್ವಿ ನೋಡಪ್ಪ ದೇವ್ರ ಪುಣ್ಯದಿಂದ ಎಲ್ಲ.
ಏನಾತಂದಿ?
ಎಲ್ಲ ದೇವ್ರ ಪುಣ್ಯದಿಂದ ಎಲ್ಲ ಮಾಡಿದ್ವಿ ನೋಡಪ್ಪ.
ಹಾ ಹಾ ದೇವ್ರ ಪುಣ್ಯದಿಂದ.
ಹಾ, ದೇವ್ರ ಪುಣ್ಯ.
ಏ ಆಯ್ಲೋಪ ಪಾ ಬಾಳ ಎಲ್ಲ ಹಿಂದ್ ಹಿರಿಯರ್ ಅನೂಲ್ ಸೂಸ್ಯಾವ ನಿಮ್ಮ ಎಲ್ಲ. ಏ ಚಲೋ ಆತ್ ಬಿಡೋಪ ದೇವ್ರ ದೇವ್ರ ನಿತ್ತಾಳ ಕಡಿಗ್ ಬಂದ.
ಹಾ ಹಾ.
ದೇವ್ರ ಪುಣ್ಯದಿಂದಳು ದೇವ ಬಳನ ಎಲ್ಲ ನಮಗೂ ದೇವ್ರ ಹಿಂದ ಎಲ್ಲ ಬಡತನಿತ್ತು, ಈಗೆಲ್ಲ ಸುಧಾರಣೆ ಆಗತ್ತದೀವಪ್ಪ.
ಹಾ ಹಾ ಹೌದಂದಿ.
ಹೌದು ಯಪ್ಪ.
ಏ ಬಾಳ ಈಗೆಲ್ಲ ಬಾಳ ಅನುಕೂಲ ಆಗೈತಳಪ್ಪ.
ಹಾ ಚಲೋ ಆಗೈತಿ ಚಲೋ ಆಗೈತಿ.
ಏ ಬಾಳ ಅನುಕೂಲ ಆಗೈತಿ ಈಗ.
ದೇವ್ರ ಪುಣ್ಯನೋ ಯಪ್ಪ.
ಏ ಹೌದಾ, ಮೊದಲಿನ ಕಾಲಕ್ಕ ಈಗಿನಕ ಬಾಳ ಫರಕ್ ಐತಿ ಓ ಮಾದಾನ.
ಹೋತ್ಲ ಹೋತ್ಲ ಅದ ಅದು ಹೋತ್ಲ ಭಾಳ ಫರ್ಕ್ ಆತ್ ಫರ್ಕ್.
ಏ ಬಾಳ ಫರಕ್ ಆಗೈತಿ ಒಳಪ್ಪ. ಮೊದಲು ಹೆಂಗಿತ್ತು, ಮಳೆಗಾಲ ಎಟ್ಟಾಕಿತ್ತು, ಬೆಳಿ ಏನ ಏನ ಸಣ್ಣದಾಗದ ಮಾರಾಯ ಮೊದಲ.
ಅವಾಗೇನಪ್ಪ ಜ್ವಾಳ ಪಾಳ ಬರ್ತಿದ್ದು, ಈಗೆಲ್ಲ
ಏ ಗಿಡಗೆಂಪಿ ಜೋಳ ಈ ಹಾತು ತೆನೆ ಹಾಕಿತ್ತು ನಾವು ಗುಡದ ಮ್ಯಾಲ.
ಹ್ಞೂ ಆಗ್ತೈತಪ್ಪ ಆಗ್ತೈತಿ.
ಹಾ ಏ ಕಾಯಂ ಮಳ ಅವಾಗ ಏನ್ ನೋಡ್ಬೇಕ, ಕಂಡಾಪಟ್ಟಿ ಜ್ವಾಳ ದಂಟಕಿ ಹಾತ ಕಬ್ಬಿನ ಮಡ್ಡ ನೋಡಿದಂಗ ಆಕಿತ್ತ.
ಹೌದೌದು. ಈಗೆಲ್ಲ ಕಬ್ಬನ್ನ ಹಚ್ಚಿ ಬಿಟ್ಟಾರೋ ಯಪ್ಪ,
ಈಗ ಇಲ್ಲಿ ಏನ್ ಬೆಳಿತೈತಿ ಬಿಡಪ್ಪ. ಈಗೆಲ್ಲ ಪ್ರತಿಯೊಂದಕ್ಕೆಲ್ಲ ಔಷಧ ಬಂದೈತಿ, ಬರೀ ಔಷಧ ಹೊಡೆದ್ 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 ಏನ್ ಮಾಡವ ಎಲ್ಲ.
ಸಾಕಾಗಿ ಹೋಗೈತಿ.
ಈಗ ಈ ಕುಳ್ಳಾಗ ತಾಕತ್ತಿಲ್ಲೋ ಮಾದಾನ.
ಇಲ್ಲ ಅಪ್ಪ, ಇಲ್ಲ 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 ತಾಕತ್ತಿಲ್ಲ.
ಏನಂದಿ? ಹಾ ಅದಾನತ ನಾನು.
ಒಟ್ಟ ಈಗಿನ ಕುಳ್ನ್ಯಾಗ ಒಟ್ಟ ತಾಕತ್ತಿಲ್ಲೋಪ.
ಇಲ್ಲ ಇಲ್ಲ ಅದ
ನಲ್ವತ್ ದಿನ ಮೂವತ್ ದಿನ ಆಕೈತಿ, ಪಲ್ಯ ಕಿತ್ತು ಪ್ಯಾಟಿ ತರ್ತಾರು. ಏನ್ ಮಾಡವ ಏನ್?
ಔಷಧ ಹೊಡೆದು ಹೊಡೆದ ಸಾಕಾಗೈತೆ ಅದಕ್ಕೆ.
ಯಾ ಏನಂದಿ?
ಔಷಧ ಹೊಡೆದು ಹೊಡೆದ ಸಾಕಾಗೈತೆ.
ಕೊತ್ತಂಬರಿ ಹಾಕಿದಿ?
ಇಲ್ಲೋ ಬಾಳನ ಔಷಧ ಹೊಡೆದು ಸಾಕಾಗೈತಿ. ಓ
ಆ ಮತ್ ಏನ್ ಮಾಡವ, ಔಷಧಿ ಇಲ್ದ ಬೆಳಿ ಬರುದಿಲ್ಲೋ.
ಏನ್ ಮಾಡಾವದಿ?
ಅಜ್ಜ ಮನೆಗೆ ಹೋಗೋಣ ಹೇಳ.
ಏನಾಯವ
ಮನೆಗೆ ಹೋಗೋಣ ಹೇಳ.
ನೀರ್ ಬೇಕು?
ಆಹಾ, ಮನೆಗೆ ಹೋಗೋಣ ಹೇಳ.
ಹಾ ಮನಿಗ್ ಮನಿಗೆ ಹೋಗುಣ ಗಪ್ಪ.
ಹಾ,
ಶಾನೆ ನಮ್ಮವು ಬಾಳ ಶಾನೆ. ಹೋಗುಣ ಗಪ್ಪ, ಒಂದ್ ಈಟ ಗಪ್ಪ. ಇವ್ರು ಬಾಳ ದಿನಕ್ಕೆ ಸಿಕ್ಕಾರ ಗಪ್ಪ. ಇವ್ರ ಜೋಡಿ ಒಂದಿಟ ಮಾತಾಡ್ಕೋತ ಕುಂಡುನು. ಇವ್ರು ಏನದಾರಲ್ಲ, ಇವ್ರು ಬಾಳ ಚಲೋ ಮಂದಿ ಐತದ. ಒಂದಿಟ ಮಾತಾಡ್ಬೇಕು ಗಪ್ಪ. ಬಾಳ ದಿನಕ್ಕೆ ಬರ್ತೇವ್ ನಾವು, ಹಂಗ್ಯಾಕ್ ಗಡ್ಬಡ್ಸತಿ? ಹೋಗುಣ ಗಪ್ಪ. ನೀರಾದ ಕುಡಿತಿ?
ಬ್ಯಾಡ.
ಹಾ ಏನ್ ರೊಟ್ಟಿ ತಿನ್ನೋನು ಒಂದ್ ಇವ್ರ ಮನ್ಯಾಗ?
ಆಹಾ, ಬ್ಯಾಡ.
ಹ್ಞೂ ನಮ್ಮ ಮನಿಗೆ ಹೋಗುನು.
ಹಾ
ಹೋಗುಣ ಗಪ್ ಕೊಂಡು ಜರ ಗಪ್. ಏನಂದಿ ಇಟ್ಟಾನ
ಹುಡುಗರು ಮದುವೆ ಅದ ಮಾಡಿದಿಲ್ಲೋಪ.
ಹುಡುಗರ್ದ? ಏನಂದಿ ಹುಡುಗರ?
ಹಾ ಹಾ
ಹುಡುಗರ ಮದ್ವಿ? ಏ ಹುಡುಗರ ಮದ್ವಿ ಮಾಡ್ಯೇನ್ ಬಿಡು. ಅವ್ನ ಅವ್ನ ಏನ್ ಮಾಡವ? ಒಂದ್ ಇಜಾಪುರದ ಒಂದ್ ತಿಕೋಟದ ಮಾಡೇನಿ.
ಹ್ಮ್
ದಿನ ಜಗಳಾಡಿ ಬಡ್ದಾಡಿ ಸಾಯ್ತಾವ. ಅವನವ್ನ ಹಿಟ್ಟಿನ ಕೊಮಣಿಗ್ಯಾಗ ಉಳ್ಳಾಡಿ ಸಾಯಕತ್ತಾವ.
ಹಾ
ಏನ್ ಮಾಡವ ಕರ್ಮ ಅಪ್ಪ. ಮಕ್ಳ ಹಡಿಬಾರ್ದು ಇಟ್ಟಾನ.
ಅಂಥವ್ರನ್ನ ಏನ್ ಮಾಡ್ತಾಳ?
ಸುಮ್ ಸುಮ್ ಇರ್ಬೇಕ.
ಅಂಥವ್ರನ್ನ ಏನ್ ಮಾಡವಳ?
ಈಗ ನಾನು ನೋಡುಲು ಏನ್ ಮಾಡವ ಹಿಂದ ನಿನಗ ಗೊತ್ತತ್ಲ, ಕುನಿ ಕಡ ಸತ್ತನಿ ಪಾರಿಟ್ನ್ಯಾಗ ಹಿಂದಕ್ಕ.
ಇರ್ಲ ಇರ್ಲಿ ಇರ್ಲಿ, ದೇವ್ರ ಆಶೀರ್ವಾದ ಇರ್ತೈತೆ ಅದೇನು.
ಏನ್ ಮಾಡವ? ಎಂಟಣಿ ಎಂಟಣಿದಾಗ ಕುನಿ ಕಡ್ದ ಸತ್ತದೇವು ಹಿಂದ.
ಹ್ಮ್
ಈಗೆಲ್ಲ ಗೊತ್ತ, ಹೇಳಕ್ ಹೋದ್ರೆ ಏನ್ ಏನ್ ಹೇಳ್ತಿ ಮಗನ ಅಂತಾರ ಅವ್ರು.
ಹ್ಮ್
ಏನ್ ಮಾಡವ ಅಂದಾಗ ನಿನ್ ಹುಡುಗರ ಮದ್ವಿ ಮಾಡಿದಿಲ್ಲ
ಏ ನಮ್ಮ ಹುಡುಗರೆಲ್ಲ ನೌಕರಿ ಹಿಡ್ದಾವಳ.
ಅದ್ಯಾಂಗಪ್ಪ?
ಹಾ ನಮ್ಮ ಹುಡುಗರೆಲ್ಲ ನೌಕರಿ ಹಿಡ್ದಾವ.
ಏನಂದಿ? ಏನ ನೌಕ್ರಿ ಅಂದಂಗ ಮಾದಾನ ನಿಂದ ಹೆಂಗ್ ನಡ್ದೈತಿ ಬಸ್ತಾನಿ?
ಹಾ
ಎಲ್ಲ ಹುಡುಗರು ಮದ್ವೆನು ಮಾಡ್ಯಾನ ಹೇಳಪ್ಪ, ಎಲ್ಲ ಚಲೋ ಐತಿ ಬಸ್ತಾನ್ ನಮ್ದು.
ಹಾ
ನಮ್ದು ಎಲ್ಲ ಬಸ್ತಾನ್ ಚಲೋ ಐತೆ.
ಹಾ ಹಾ ಅಂತ ಅಂದಾಗ ಏನು ಹುಡುಗರ ಮೊಮ್ಮಕ್ಕಳದು ಆಗ್ಯಾವು?
ಆಗ್ಯಾವ ಆಗ್ಯಾವ,
ಹಾ ಹಾ ಎಟ್ ಮೊಮ್ಮಕ್ಳ ಆಗ್ಯಾವು?
ಒಂದ್ ಎರಡು ಆಗ್ಯಾವ.
ಅದಾಗ್ಯಾವ. ಏನ್ ಸಾಲಿ ಹೋತಾವು, ಮನ್ಯಾಗ ಇರ್ತಾವ?
ಏ ಸಾಲಿ ಹೋಕಾವ, ಹೋತಾವ ಹೋತಾವ.
ಹೋತಾವು. ಏ ಬಾಳ್ ನೆವಳಾತಳಪ್ಪ ನಿಂದು ಚಲೋ ಆತ್ಲ ಬಾಳ.
ಆತ ಆತ ಆತು, ಚಲೋ ಆತು ಬಾಳನ್, ಚಲೋ ಆತು.
ಆ ಹಾ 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 ಏ ನೆವಳಾತ್ ಬಿಡ. ಅಂತ ಹೊಲ್ದಾಗ ಏನೇ ಮಾಡಿದೀನಿ?
ಹೊಲ್ದಾಗ ಕಬ್ಬ ಅರಿಶಿನ,
ಹಾ ಹಾ ಏನಂದಿ?
ಕಬ್ಬ ಅರಿಶಿನ ಆಯ್ತು ಬಾಳನ.
ಗೊಂಜಾಳ ಜೋಳ?
ಹಾ ಕಬ್ಬ ಅರಿಶಿನ ನೋಪ.
ಓ ಹೋ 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 ಕಬ್ಬ ಹರಿಸಿನ?
ಹಾ ಕಬ್ಬ ಅರಿಶಿನ
ಏ ಒಳ್ಳೆ ರೊಕ್ಕದ ಬೇಲಿನ ಮಾಡಿದ್ರು ಓ ಹುಡುಗ.
ಮಾಡ್ಯಾನ ಮಾಡ್ಯಾನ.
ಏ ಅನುಕೂಲ ಆತು ಬಿಡಪ್ಪ. ಏ ಗಪ್ ಕೊಂಡವ ತಂಗಿ.
ಅಜ್ಜ ಮನೆಗೆ ಹೋಗೋಣ ಬಾ.
ಏನಂದಿ ಅವ?
ಮನೆಗೆ ಹೋಗೋಣ ಬಾ.
ಹಾ ಹೋಗುನು. ಏನೋಪ ಇಟಾನ ಮದನ ನಮ್ಮ ಹುಡುಗಿ ಒಂದು ಕಾಡ ಐತಿ, ಮನಿ ಹೋಗುನು ಐತಿ. ನಾವ್ ನಡಿತೇವಳಪ್ಪ. ಏನ
ಹಾ ಹಾ ನಡ್ರಿ ನಡ್ರಿ.
ನಡಿಯಪ್ಪ ನಡಿ ನಡಿ.
ನಡಿತೇವ, ಮುಂದೆ ಲಗಮೌನ್ ಜಾತ್ರೆಗೆ ಬರ್ತೇವ.
ಹಾ ಹಾ ಬಾ ಬಾ.
ಆ ಫೋನ್ ಮಾಡ್ರಟ.
ಹಾ ಹಾ
ಏನ್ ವಾಸಲ ಫೋನ್ ಮಾಡಿಲ್ಲ ನೋಡಿ ನೀವು.
ಏ ಮಾಡ್ತೇವ, ಈ ಸಲ
ಮಾಡಿದ್ದು ಮಾಡ್ತು
ಆ
ಮಾಡ್ತೇವೆ, ಈ ಸಲ ಮಾಡ್ತೇವೆ.
ಮಾಡ್ತು ಮಾಡ್ತು
ಲಗಮೌನ್ ಜಾತ್ರೆಗೆ ಫೋನ್ ಮಾಡ್ರಪ್ಪ.
ಹಾ ಈ ಸಲ ಮಾಡ್ತೇವೆ ಫೋನ್.
ಹಾ ಲಗಮೌನ್ ಜಾತ್ರೆ ಮರಿಬ್ಯಾಡ್ರಿ ನಮ್ಮ ನಟ.
ಮಾಡ್ತು. ಮಾರಿದಲ್
ಏ ಮಾಡ್ತೇವೆ ಮಾಡ್ತೇವೆ.
ನಡಿ ಹೋಗು ನಡಿ, ನಾವ್ ಬರ್ತೇವ್ರಿ ಹಂಗಾರ.
ಮಾರಿದಲ್ ಹೋಗು. ಹಾ ಹೋಗಿ ಬಾ ಹೋಗಿ ಬಾ.
ಕಲ್ಲವ ಕೆಳ ಮಲ್ಲವ, ಮಲ್ಲವ ಕೆಳ ಕಲ್ಲವ, ಮದುವೆ ಒಂದಾಗತೈತೆ, ಓಹೋ ಹೋ ಮದುವೆ ಒಂದಾಗತೈತೆ. ಓಹೋ ಹೋ ಹೋ ನಿಲ್ಲೋ ನಿಲ್ಲೋ ಕಲ್ಲನ, ಏನ್ ಯಾಕಡೆ ಹೋಗಿದ್ದೆ?
ಯಾಕ್ರಿ ಕಾಕ? ಇಲ್ಲೇ ಡೂರ್ ಹೇಳಪ್ಪ.
ಆ ಎಲ್ಲಿ ಹೋಗಿದ್ದೆ ಅಂದಿ ಕಲ್ಲಣ್ಣ? ಎಲ್ಲಿ ಹೋಗಿದ್ದೆ?
ನಾವು ನೀ ಕೇಳು ಮುದ್ಕ ಗುಜಾರ್ ತೆಳಗೈತಿ ಕಾಕ. ತೆಳಗ್ ಬನ್ನಿಯಪ್ಪ, ಇಲ್ಲೇ ತೆಳಗ.
ಎಲ್ಲಿ ಹೋಗಿದ್ದೆ ಅಂದಿ? ಎಲ್ಲಿ?
ಊರಾಗ ಹೋಗಿನೋಪ.
ರಾಯಬಾಕ?
ಊರಾಗ ಊರಾಗ.
ಓ ಊರ ಹೋಗಿದ್ದೇನ?
ಹಾ,
ಏ ಕೇಳ್ತಾವ ಕಿವಿ ಏನ್ ಸಾವಕಾಶ ಹೇಳ.
ನೀನು ಗುಜಾರ ಕಟ್ಟಿ ಐತೆ ನಮಗೆ.
ಏ ಮರಣ ಊರ ಹೋಗಿದ್ದಿ?
ಊರಾಗ ಊರಾಗ.
ಹಾ ಹಾ ಇರ್ಲಿ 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 ಇರ್ಲಿ.
ಹಾ,
ಇನ್ಯಾ ನೋಡಾಕ್ ಹೋಗಿದ್ದತ್ತಲ್ಲ ಮೊನ್ನೆ ಹೋಗಿರತ್ತ, ಏನ್ ಗಟ್ಟಿ ಆತಾನ ಏನಾತು ಓಪ?
ಕಂಟೆ ಕವಲಾಗ್ಲಿಲ್ಲೋಪ, ಕವಲಾಗ್ಲಿಲ್ಲ.
ಏನ ಬಲ ಆತು?
ಕಂಟೆ ಒಂದ ಕವಲಾಗ್ಲಿಲ್ಲೋಪ.
ಕೌಲ ಆಗ್ಲಿಲ್ಲ.
ಹಾ,
ಈ ಕೌಲ ಆಗ್ಲಿ ಮತ್ ಬ್ಯಾರೆ ನೋಡುದ್ಲು ಹುಡ್ಗ, ಬ್ಯಾರೆ ಕಡೆ ನೋಡ್ಬೇಕಲ್ಲ.
ಯಾವೆಲ್ಲ ಯಾವ ಯಾವ?
ಆ ಈಗ ಬ್ಯಾರೆ ಕಡೆ ಅಂದ್ರ ನಮ್ಮ ತಾರಾಕನ ಮನಿಗ್ ಹೋಗಿನ ಈಗ.
ಹಾ
ಆಕಿ ಒಂದ್ ಹುಡುಗಿನ ಕುಡ್ದೈತೆ ಅಂದಾಳ.
ಹಾ
ಮತ್ ಯಾವ್ದಾರ ಚಲೋ ಮನಿತಾನಿದ್ರ ಹುಡುಗನ ಕರ್ಕೊಂಬಾ ಅಂದಾಳು. ನೀ ಹೂ ಅಂದಂದ್ರೆ ಗಾಡಿ ಮೇಲೆ ಹತ್ತೇ ಬಿಡ್ನು ಹುಡುಗ.
ಹಾ ಹಾ ಹಾ. ಯಪ್ಪ, ಇಂಥ ಪುಣ್ಯದಾಗ ಬಿಟ್ಟಿನೋ ಮರ ಎಂದರೆ,
ಏನ್ ಪಾಪ?
ಇಂಥ ಪುಣ್ಯದಾದ್ರಿಂದ ಬಿಟ್ಟಿನೋ, ಪುಣ್ಯದಾಗೈತದ. ಮೊದಲು ಮಾಡೋ ಮರ, ಕೈ ಮುಗಿತನು.
ಹಾ ಪುಣ್ಯ ಪುಣ್ಯ ನೋಡಪ್ಪ, ಕಲ್ಯಾಣ ಮಾಡೋದ ಒಳ್ಳೇದವ್ರ ಕೆಲಸ ಅದ.
ಹಾ ಹ್ಞೂನಪ್ಪ.
ಏನ ದೇವ್ರ ಇಚ್ಛೆ ಇದ್ದಂಗ ಆಕೈತಿ. ಹೋಗುಣ ಹೋಗೇ ಬಿಟ್ಟು ನಡಿ ಹುಡುಗ ಈಗ.
ಯಪ್ಪ, ಮೊದಲು ಹೋಗೋಣ ಮರ, ಕೈ ಮುಗಿತೀನಿ, ಆಶೀರ್ವಾದ ನನ್ನ ಮೇಲೆ ಇರ್ಲಿ.
ಬಾ ಬಾ, ಏನ್ ನೋಡ್ಕೊಂಡ್ ಬರ್ನು ಬಾ. ಏ ಬಾ ತಂಗಿ ಹೋಗುನು.
ನೋಡ್ಕೊಂಡ್ ಬರೋಣ.
ತಾರಕ್ಕ, ಏ ತಾರಕ್ಕ ಬಾರವ ಹೊರಗ.
ಬಾ ಬಾಳಣ್ಣ ಬಾ ಬಾ. ಇವ್ಯಾರ ಹುಡುಗನ ಕರ್ಕೊಂಡ್ ಬಂದಿ?
ಆ ಯಾರನ್ನಾರ ಒಬ್ಬನ ಕರ್ಕೊಂಬಾ, ಹುಡುಗಿನ ಕುಡಕಿದನ ಅಂದಿದ್ಲ ನೀ. ಅದ ಇವ ಹುಡುಗ ನೋಡ, ತೋರ್ಸಾಕ ಕರ್ಕೊಂಡ್ ಬಂದಿನಿ ಇವನ.
ಮದ್ವಿ ಮಾಡಿ ಕೊಟ್ಟ ಒಂದ್ ವರ್ಷ ಆತ.
ಏನಂದಿ ತಂಗಿ?
ಹುಡುಗೆಲ್ಲ ಬಾಳಣ್ಣ, ಎಮ್ಮಿ ನೋಡಕ್ ಕರ್ಕೊಂಡ್ ಬಾ ಅಂತ ಹೇಳೇನಿ.
ಹಾ ಅಲ್ಲವ ಮಾನಿ ನೀನ ಹೇಳಿದ್ಲ.
ಎಮ್ಮಿ ಹೇಳೇನೋ ಬಾಳಣ್ಣ, ಎಮ್ಮಿ ಎಮ್ಮಿ.
ಏನಂದಿ? ಎಮ್ಮಿ?
ಹಾ,
ಓ ನಿನ್ನ ಮಂಜಾಳ ಹೋಗ್ಲಿ, ಹುಡುಗಿ ಅಲ್ಲ
ಹುಡುಗಿ ಅಲ್ಲ, ಹುಡುಗಿನ ಮದುವೆ ಮಾಡಿ ಕೊಟ್ಟ ಒಂದ್ ವರ್ಷ ಆತ.
ಒಲೋದವಳಕಿನ ಮತ್ತ ಹುಡುಗಿ ಅಂದಂಗ ಕೇಳ್ತವ ನನಗ.
ಇಲ್ಲೋ ಬಾಳಣ್ಣ, ಎಮ್ಮಿ ನೋಡಕ್ ಬಾ ಅಂತ ಹೇಳೇನಿ.
ಹ್ಮ್
ನಿಂಗಾರ ತೀರ್ತಿತ್ತಿಲ್ಲ ತಮ್ಮ, ಕಿವುಡು ಬಂದ್ ಜನಿ ಬಂದ ಬಿಡ್ದಾನ.
ಎಲ್ಲಿದ್ರಿ ಅಕ್ಕಾರಿ? ನಾ ಮನಿಗ್ ಹೊಂಟೇನ್ರಿ. ಈಗ ಕಿವುಡ್ ಮುದಕ್ ಹೆಣ್ಣ ಐತಲ್ಲ ಕರ್ಕೊಂಡ್ ಬಂದಾನ್ರಿ. ಇವ್ನ ಹಿರ ಹಟ್ಟಿ ಒಂದ ಕಿವುಡ ಮಾಡಿದ್ ನಮ್ ನೆಬಡ.
ಕಿವುಡ ಮಾಡಿದ್ ನಮ್ಮನ್ನ ಎಬಡ.
ತಂಗಿ ನಡಿವಾ, ಏನ್ ಹೋಗುನು ಮನಿಗೆ.
ನಿನ್ ಬೆನ್ ಹತ್ತಿ ಸಾಕಾತ ನನಗೆ.
ಏನಂದಿ ತಂಗಿ?
ನಿನ್ ಬೆನ್ ಹತ್ತಿ ಸಾಕಾತ.
ಹ್ಮ್ ಹ್ಮ್ ಇರ್ಲಿ ಹೇಳುವ. ಏನ ಇದೊಂದು ಹೊಟ್ಟೆ ಹಾಕ ನಡಿ ಹೋಗುನು ನಡಿ, ಹಾರಿಗಿಡಿ ಹೊತ್ತು ಮನಿಗೆ ನಡಿ ಹೋಗುನು.